Kappotagiri Vansiri Darpanada ವೀಕ್ಷಕರಿಗೆಲ್ಲ ಪುನಃ ಸ್ವಾಗತ. ವೀಕ್ಷಕರೇ, ಇಂದು ಈ ಕಪೋತಗಿರಿಯ ಕಾಡಿನಲ್ಲಿ ಬೆಳೆಯುವ ಒಂದು ಅಪರೂಪದ ಮೂಲಿಕೆ, ಇದನ್ನು ಮಧುನಾಶಿನಿ ಎಂದು ಕರೆಯುತ್ತಾರೆ. ಈ ಶುಗರ್ ಪೇಷಂಟ್ಗಳು, ಈ ದೀರ್ಘ ಪ್ರಮೇಹಿಗಳು, ತುಂಬ ಹತ್ತಿಪ್ಪತ್ತು ವರ್ಷಗಳ ಈ ಶುಗರಿನ ತೊಂದರೆಯಿಂದ ಬಳಲುತ್ತಿರುವವರು ಈ ಅಲೋಪತಿ ಔಷಧಿಗಳನ್ನು ಅಥವಾ ಇತರೆ ವಿಧದ ಔಷಧಿಯನ್ನು ದೀರ್ಘಕಾಲ ಸೇವಿಸಿ ನಾನಾ ನಮೂನೆಯ ಅವುಗಳಿಂದ ಅಡ್ಡ ಪರಿಣಾಮಗಳ ಕುರಿತಾಗಿ ಹೇಳುತ್ತಿರುತ್ತಾರೆ. ಅವರ ಅಂಥವರಿಗಾಗಿ ಈ ದೀರ್ಘಕಾಲದ ಈ ಗುಣವಾಗಲಾರದ ಈ ಮಧುಮೇಹ ಅಥವಾ ಶುಗರ್ ರೋಗ ರೋಗಕ್ಕೆ ಈ ವನಸ್ಪತಿ ಮತ್ತು ಇದರ ಜೊತೆ ಬರುವ ಕೆಲವು ಮೂಲಿಕೆಗಳನ್ನು ಬಳಸಿಕೊಂಡು ನೀವೇ ಸ್ವತಃ ಮನೆಯಲ್ಲಿಯೇ ಔಷಧಿಯನ್ನು ಮಾಡಿಕೊಂಡು ಸೇವಿಸುವುದಾದರೆ ಈ ಔಷಧಿಗಳಿಂದ, ವನಸ್ಪತಿ ಮೂಲಿಕೆಗಳ ಔಷಧಿಯಿಂದ ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಶುಗರಿನ ತೊಂದರೆಯಿಂದ ಬಳಲುತ್ತಿರುವವರಿಗೆ ಒಳ್ಳೆಯ ಉಪಯುಕ್ತವಾಗಬಹುದಾದ ಒಂದು ವಿಚಾರವೆಂದು ಇದನ್ನು ಇವತ್ತೀಗ ನಿಮ್ಮೊಂದಿಗೆ ಪ್ರಸ್ತಾಪಿಸುತ್ತಿದ್ದೇನೆ. ವೀಕ್ಷಕರೇ, ಈಗ ಕಾಣುತ್ತಿರುವ ಈ ಮಧುನಾಶಿನಿ ಎಂಬ ಬಳ್ಳಿಯ ಈ ತಪ್ಪಲುಗಳನ್ನು ಈ ಥರ ಇರುವ ಈ ತಪ್ಪಲುಗಳನ್ನು ಹರಿದುಕೊಂಡು ಈ ತಪ್ಪಲುಗಳನ್ನು ಈ ಬಳ್ಳಿದು ಇನ್ನೊಂದು ಗಿಡದ ಆಶ್ರಯಲ್ಲಿ ಹಬ್ಬಿ ಹಬ್ಬಿ ಬೆಳೆಯುತ್ತದೆ. ತೋ ಈ ಕಪೋತಗಿರಿಯ ಕಪೋತಗಿರಿಯ ವನ ವನದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಯಥೇಚ್ಛವಾಗಿ ಸಿಗುತ್ತದೆ. ಇದನ್ನು ಎಲೆಗಳನ್ನು ಮಾತ್ರ ಹರಿದು ಸಂಗ್ರಹಿಸಿಟ್ಟುಕೊಂಡು ಇದರ ಜೊತೆ ಈ ತುಂಬೆ ಹೂವು ಎಂದು ಹೇಳುತ್ತಾರೆ. ತುಂಬೆ ಹೂವು, ದ್ರೋಣ ಪುಷ್ಪಿ ಎಂದು ಅದರ ಸಂಸ್ಕೃತ ನಾಮ. ತುಂಬೆ ಹೂವಿನ ಗಿಡ ಈ ಕೃಷಿ ಜಮೀನಿನಲ್ಲಿ ಬೆಳೆಯುತ್ತದೆ. ತುಂಬೆ ಗಿಡ ತುಂಬೆ ಗಿಡ ಬಿಳಿ ಹೂಗಳನ್ನು ಬಿಡುತ್ತದೆ ಗೊಂಡೆ ಗೊಂಡೆಯಾಗಿ. ಆ ತುಂಬೆ ಹೂವು ಗಿಡದ ತಪ್ಪಲು ಮತ್ತು ಈ ಶಿವಪೂಜೆಗೆ ಶ್ರೇಷ್ಠವೆಂದು ನಂಬಬಹುದು. ನಮ್ಮ ಇದನ್ನು ಶಾಸ್ತ್ರದಲ್ಲಿ ವರ್ಣಿಸಲಾಗಿದೆ ತುಂಬೆ ಹೂವು. ಇದರ ಜೊತೆಗೆ ಶಿವ ಶಿವಾರ್ಚನೆಗೆ ಅತ್ಯಂತ ಉಪಯುಕ್ತವಾದ ಈ ಬಿಲ್ವಪತ್ರಿ ಗಿಡದ ತಪ್ಪಲು ಮತ್ತು ಈ ನೇರಳೆ ಹಣ್ಣು, ಈ ಇವತ್ತು ಈ ಈ ಸೀಸನ್ನಿನಲ್ಲಿ ನೇರಳೆ ಹಣ್ಣುಗಳು ತುಂಬ ಸಿಗುತ್ತವೆ. ಈ ನೇರಳೆ ಗಿಡದ ತಪ್ಪಲು, ಬೇವಿನ ಗಿಡದ ತಪ್ಪಲು, ಆಮೇಲೆ ಈ ಹತ್ತಿ, ಕಾಟನ್ ತೊಡುವ ಬಟ್ಟೆಯನ್ನು ನೇಯುವ ಹತ್ತಿಯ ಬೀಜಗಳಂತೂ ಸಿಗುತ್ತವೆ. ಕಾಟನ್ ಸೀಡ್ಸ್ ಅಂತ ಈ ರೈತರು ಹೊಲದಲ್ಲಿ ಹತ್ತಿಯನ್ನು ಬೆಳೆಯುತ್ತಾರಲ್ಲ, ಆ ಆ ಹತ್ತಿಯ ಬೀಜಗಳು, ಇವನ್ನೆಲ್ಲ ಕೂಡಿಸಿಕೊಳ್ಳಬೇಕು. ಅಂದರೆ ಈ ಮಧುನಾಶಿನಿ ತಪ್ಪಲು ಮತ್ತು ತುಂಬೆ ಗಿಡದ ತಪ್ಪಲು ಮತ್ತು ಬಿಲ್ವ ಪತ್ರಿ ಮತ್ತು ಬೇವಿನ ಪತ್ರಿ, ಇವನ್ನೆಲ್ಲ ಹತ್ತಿ ಬೀಜ ಇವನ್ನೆಲ್ಲ ಸಮಭಾಗದಲ್ಲಿ ಸೇರಿಸಿಟ್ಟುಕೊಂಡು ಚೂರ್ಣ ಮಾಡಿಕೊಂಡು ಒಂದು ಡಬ್ಬದಲ್ಲಿ ಹಾಕಿಟ್ಟುಕೊಂಡು ಪ್ರತಿನಿತ್ಯ ಎರಡು ಹೊತ್ತು ಒಂದು ಒಂದೂವರೆ ಗ್ರಾಮ್ನಿಂದ ಮೂರು ಗ್ರಾಮಿನವರೆಗೆ ಸೇವಿಸುತ್ತಾ ಬರುವುದರಿಂದ ಮಧುಮೇಹಗಳಿಗೆ, ದೀರ್ಘ ಪ್ರಮೇಹಿಗಳಿಗೆ ಇದರಿಂದ ತುಂಬ ತುಂಬ ಉಪಯುಕ್ತವಾದ ಉಪಕಾರವಾಗುತ್ತದೆ ಎಂದು ಇಲ್ಲಿ ಈ ಔಷಧಿಯನ್ನು ಈ ರೀತಿಯಿಂದ ಬಳಸಿ ಅದರಿಂದ ಅಲ್ಲಿ ಯಾವುದೇ ಅಡ್ಡ ಪರಿಣಾಮವಿಲ್ಲದೆ, ಯಾವುದೇ ಅಂಗಾಂಗ ಅಂಗಾಂಗಗಳ ವೈಫಲ್ಯಗಳು ಇಲ್ಲದೆ ತುಂಬ ದೀರ್ಘಕಾಲದಿಂದ ಸೇವಿಸಿ ಆರೋಗ್ಯವಾಗಿರುವವರು ಹೇಳಿರುವ ಸಂಗತಿ ಇದು. ಈ ಮತ್ತು ಶಾಸ್ತ್ರದಲ್ಲಿಯೂ ಈ ಮಧುನಾಶಿನಿಯನ್ನು ಈ ಶುಗರಿನ ಕಾಯಿಲೆಗೆ ಉಪಯೋಗಿಸಬಹುದೆಂದು ಶಾಸ್ತ್ರಕಾರರು ಘಂಟಾಘೋಷವಾಗಿ ಹೇಳಿದ್ದು ಇದ್ದು, ಇದನ್ನು ನೀವು ಎಲ್ಲ ಬಳಸಿದರೆ ನಿಮಗೂ ಇದರಿಂದ ತುಂಬ ಉಪಕಾರವಾಗುತ್ತದೆ ಎಂದು ಈ ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ದಯವಿಟ್ಟು ವೀಕ್ಷಕರೇ, ಈ ಸಂಚಿಕೆಯ ಈ ವಿಷಯ ನಿಮಗೆ ಮನವರಿಕೆ ಆದರೆ ಈ ನಮ್ಮ ಪ್ರಯತ್ನಕ್ಕೆ ಒಂದು ಮೆಚ್ಚುಗೆಯನ್ನು ಸೂಚಿಸಿ ಒಂದು ಲೈಕನ್ನು ಕೊಡಿ ಮತ್ತು ಸಬ್ಸ್ಕ್ರೈಬರ್ ಆಗಿ ಮತ್ತು ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಪ್ರೋತ್ಸಾಹಗೊಳಿಸಬೇಕೆಂದು ನಿಮ್ಮಲ್ಲಿ ಪ್ರಾರ್ಥನೆಯೊಂದಿಗೆ ಈ ಸಂಚೆಯನ್ನು ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ನಮಸ್ಕಾರ.